ನಳಂದ, ತಕ್ಷಶಿಲಾ, ವಲಭಿ, ಮಿಥಿಲ, ವಿಕ್ರಮಶೀಲ ಶಾರದಾ ಪೀಠ. ಆದಿಗುರು ಶಂಕರಾಚಾರ್ಯರು ಹೇಳಿರುವ ಹಾಗೆ ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ಶಾರದಾ ಪೀಠ ಕಾಶ್ಮೀರವನ್ನ ಶಾರದಾ ಪ್ರದೇಶ ಅಂತ ಕರಿತಾ ಇದ್ರು. ಕಾಶ್ಮೀರದ ಮೂಲ ಲಿಪಿ ಶಾರದಾ ಲಿಪಿ. ಐದು ಸಾವಿರ ವರ್ಷಗಳ ಹಿಂದೆ ಕಾಶ್ಮೀರದಲ್ಲಿ ಶಾರದಾ ಪೀಠ ಸ್ಥಾಪನೆಯಾಗಿತ್ತು. ಇಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ಲಿಕ್ಕೆ ವಿಶ್ವದೆಲ್ಲೆಡೆಯಿಂದ ಜನರು ಬಂದು ವಿದ್ಯಾಭ್ಯಾಸವನ್ನ ಅಲ್ಲಿ ಮಾಡ್ತಾ ಇದ್ರು. ಅಂದಿನ ಕಾಲದ ಅತಿ ದೊಡ್ಡ ಗ್ರಂಥಾಲಯವನ್ನ ಹೊಂದಿರುವಂತಹ ವಿಶ್ವವಿದ್ಯಾಲಯ ಶಾರದಾ ಪೀಠ. ಆದಿಗುರು ಶಂಕರಾಚಾರ್ಯರು ಅಲ್ಲಿಯೇ ತಮ್ಮ ಸರ್ವಜ್ಞ ಪೀಠವನ್ನ ಅಲಂಕರಿಸಿದ್ರು. ಶಿವ ಸತಿಯನ್ನ ತನ್ನ ಭುಜದ ಮೇಲೆ ಕರ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಸತಿಯ ಬಲಗೈ ಬಿದ್ದಿರುವಂತಹ ಸ್ಥಳ ಶಾರದಾ ಪೀಠವಾಯಿತು. ಈಗ ಶಾರದಾ ಪೀಠಕ್ಕೆ ಭಾರತೀಯರು ಹೋಗುವಂತಿಲ್ಲ. ಕಾರಣ ಅದು ಪಾಕಿಸ್ತಾನ್ ಆಕ್ರಮಿತ ಕಾಶ್ಮೀರದಲ್ಲಿದೆ. ಈ ಒಂದು ಪವಿತ್ರ ಸ್ಥಳಕ್ಕೆ ಅವರು ಹೋಗ್ಲಿಕ್ಕೆ ಸಾಧ್ಯವಾಗದ ಕಾರಣ ಸೇವ್ ಶಾರದಾ ಕಮಿಟಿಯವರು ಕುಪ್ವಾರ ಜಿಲ್ಲೆಯಲ್ಲಿ ಕಳೆದ ವರ್ಷ ಮಾರ್ಚ್ ಇಪ್ಪತ್ತೆರಡರಂದು ನೂತನವಾಗಿರುವಂತಹ ಶಾರದಾ ದೇವಿಯ ದೇವಸ್ಥಾನವನ್ನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ ನಮ್ಮ ಕರ್ನಾಟಕದಿಂದ ತಂದಿರುವಂತಹ ಶಾರದಾಂಬೆಯ ಮೂರ್ತಿ ಅಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದೆ.